Hi friends, welcome back to Sannidhi Zone YouTube channel. ಇವತ್ತು ನಾವು ನಮ್ಮ ತೋಟಕ್ಕೆ ಹೋಗ್ತಾ ಇದ್ದೀವಿ. ನಮ್ಮ ತೋಟ ನೆಲಮಂಗಲದಲ್ಲಿರೋದು. ಗಿಡಕ್ಕೆ ಅಂತ ನಮ್ಮ ಪಪ್ಪ ಫರ್ಟಿಲೈಸರ್ ತರೋಕ್ಕೆ ಹೋದ್ರು, ಆದರೆ ಅನ್ಫಾರ್ಚುನೇಟ್ಲಿ ನಮ್ಗೆ ಸಿಕ್ಲಿಲ್ಲ. ಹಂಗೆ ತಿರ್ಗಾ ತೋಟಕ್ಕೆ ಹೋಗ್ತಿದ್ವಿ. ಇದೇ ನೋಡಿ ನಮ್ಮ ತೋಟಕ್ಕೆ ಹೋಗೋ ರೋಡು. ನಮ್ಮ ತೋಟಕ್ಕೆ ರೀಚ್ ಆಗ್ತಾ ಇದೀವಿ. ಇದೇ ನೋಡಿ ನಮ್ಮ ತೋಟದ ಕಾಂಪೌಂಡು ಇಲ್ಲಿಂದ ಸ್ಟಾರ್ಟ್ ಆಗುತ್ತೆ. ಗೇಟು. ಇವಾಗ ಒಳಗೆ ಹೋಗ್ತಾ ಇದೀವಿ. ನೋಡಿ, ನಮ್ಮ ಎಷ್ಟೊಂದು ಟ್ರೀಸ್ ಎಲ್ಲ ಹಾಕಿದೀವಿ. ಆಕ್ಚುಲಿ ನಮ್ಮ ತೋಟದಲ್ಲಿ ನಾವು ಮನೆ ಕಟ್ತಾ ಇದೀವಿ. ನೋಡಿ, ನನ್ನ ತಮ್ಮ ನೀರ್ ಹಾಕ್ತಾ ಇದ್ದಾನೆ. ನೋಡಿ ಫ್ರೆಂಡ್ಸ್, ಫೌಂಡೇಶನ್ನು ಮತ್ತೆ ಪಿಲ್ಲರ್ ಕೆಲಸ ಮಾಡ್ತಾ ಇದ್ದಾರೆ. ಮುಂದೆ ಏನೇನಾಗುತ್ತೋ ಅವೆಲ್ಲ ನಿಮ್ಗೆ ಅಪ್ಡೇಟ್ ಮಾಡ್ತೀನಿ. ಪ್ಲೀಸ್ ನನ್ನ ವೀಡಿಯೋನೆಲ್ಲ ಫಾಲೋ ಮಾಡಿ. ನಾನು ಪ್ರತಿಯೊಂದೂ ಅಪ್ಡೇಟ್ ಕೊಡ್ತಾ ಇರ್ತೀನಿ ನಿಮಗೆ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಬೆಲ್ ಐಕ್ ಹೊಡಿಯೋದನ್ನ ಮರ್ತೋಗ್ಬೇಡಿ. ನೋಡಿ ಫ್ರೆಂಡ್ಸ್, ನಮ್ಮ ತೋಟದಲ್ಲಿ ಯಾವುದೋ ಒಂಥರ ಫ್ಲವರ್ ಬಿಟ್ಟಿದೆ. ಅದನ್ನ ನನ್ನ ಹೆಸರು ಗೊತ್ತಿಲ್ಲ, ನಿಮ್ಗೆ ಗೊತ್ತಿದ್ರೆ ಪ್ಲೀಸ್ ಕಮೆಂಟ್ ಮಾಡಿ. ಗಿಡಗಳಿಗೆ ನಮ್ಮ ಪಪ್ಪ ನೀರು ಹಾಕೋಕ್ಕೆ ಬೋರ್ ಆನ್ ಮಾಡಿದ್ರು. ನೋಡಿ, ನನ್ನ ತಮ್ಮ ಹೆಂಗ್ ಡ್ಯಾನ್ಸ್ ಮಾಡ್ತಿದ್ದಾನೆ ನೀರಲ್ಲಿ ಆಟ ಆಡ್ಕೊಂಡು. ಡ್ಯಾನ್ಸ್ ಬೇರೆ ಮಾಡ್ತಾ ಇದ್ದಾನೆ ನೋಡಿ, ಹೆಂಗ್ ಮಾಡ್ತಾ ಇದ್ದಾನೆ ನನ್ನ ತಮ್ಮ. ಕೆಲಸ ಮುಗಿಸ್ಕೊಂಡು ಹಂಗೆ ಹೋಟೆಲ್ಗೆ ಹೋದ್ವಿ. ನಾನು ನನ್ನ ಫೇವ್ರೆಟ್ ಮಸಾಲೆ ದೋಸೆ ಆರ್ಡರ್ ಮಾಡಿಕೊಂಡೆ. ನನ್ನ ತಮ್ಮ ಅವನ favourite paneer fried rice order ಮಾಡ್ಕೊಂಡ. ಆಮೇಲೆ ಹಂಗೆ ಒಂದು ಕಪ್ ಕಾಫಿ ಬೇಕು ಅಂತ ಒಂದು ಕಾಫಿ ಆರ್ಡರ್ ಮಾಡ್ಕೊಂಡ್ವಿ. ತುಂಬ ಚೆನ್ನಾಗಿತ್ತು. ಈಗ ನಮ್ಮ ಮನೆಗೆ ಹೋಗ್ತಾ ಇದ್ದೀವಿ. ನನ್ನ ಸಂಡೇ ಮುಗ್ದೇ ಹೋಯ್ತು. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ. ಬಾಯ್ ಬಾಯ್.